Hi hello friends welcome to Swami Update YouTube channel Non I T H R ರಿಕ್ರೂಟರ್ಗೆ ಕೆಲಸ ಕಾಲಾಗಿದೆ. ಕ್ವಾಲಿಫಿಕೇಷನ್ ಏನು ಅಂತಂದರೆ twelfth any qualification minimum twelfth ಕೇಳಿದ್ದಾರೆ. ಮತ್ತು ಮಿನಿಮಮ್ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತಂದರೆ ಒಂದು ವರ್ಷ ಅಥವಾ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಇದಕ್ಕೆ ಕೆಲಸ ಮಾಡೋದಕ್ಕೆ. ಸ್ಯಾಲ್ರಿ ಬೇಸ್ಡ್ ಅಂದರೆ ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಅಂತಂದರೆ ನಿಮ್ಮ ಕೆಲಸ ನೋಡಿ ಸ್ಯಾಲ್ರಿ ಕೊಡ್ತಾರಂತೆ. ಜೊತೆಗೆ ಲ್ಯಾಂಗ್ವೇಜ್ ಏನೇ ಬರಬೇಕು ಅಂದರೆ ಇಂಗ್ಲೀಷ್ ಮತ್ತು ಕನ್ನಡ ಇಂಗ್ಲೀಷ್ ಮತ್ತು ಕನ್ನಡ ಮಸ್ಟ್ should ಇರಲೇಬೇಕಂತೆ. ಮತ್ತು ಇದಕ್ಕೆ ಯಾರ್ಯಾರು ಎಲಿಜಿಬಲ್ ಅಂದರೆ ಹುಡುಗರು ಮತ್ತು ಹುಡುಗಿರು, ಅಂದರೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಎಲಿಜಿಬಲ್ ಆಗಿದ್ದಾರಂತೆ. ಇದಕ್ಕೆ ಏಜ್ ಲಿಮಿಟ್ ಎಷ್ಟು ಅಂತಂದರೆ ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದೊಳಗಡೆ ಇರೋರು ಮಾತ್ರ ಎಲಿಜಿಬಲ್ ಇದು. ಅಂದರೆ ಮೂವತ್ತು ವರ್ಷದೊಳಗಡೆ ಇರೋರು. ಜೊತೆಗೆ ಲೊಕೇಶನ್ನು ಶಿವಾಜಿನಗರ, ಬ್ಯಾಂಗ್ಳೂರು. ಬ್ಯಾಂಗ್ಳೂರಲ್ಲಿ ಇದು ಲೊಕೇಶನ್ ಇರೋದು. ನಿಮಗೆ ಯಾರ್ಯಾರು ಈ ಕೆಲಸದ ಮೇಲೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ನಿಮ್ಮ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ರೆಸ್ಯೂಮ್ನ ಡ್ರಾಪ್ ಮಾಡಿ. ಅಕಸ್ಮಾತ್ ನಿಮ್ಗೆ ಏನೇ ಡೌಟ್ ಇದ್ದರೂ ಅವ್ರಿಗೆ ಕಾಲ್ ಮಾಡಿ ಆ, ತಿಳ್ಕೊಳ್ಳಿ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ.